Praise the lord. ಪ್ರಿಯರಾದ ದೇವಿ ಮಕ್ಕಳೇ, welcome to ಮುಂಜಾನೆ ಮತ್ತು ಕಾರ್ಯಕ್ರಮ. ಪ್ರಿಯರಾದ ದೇವಿ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ಅನೇಕ ಆಳವಾದ ಸತ್ಯಗಳನ್ನು ಕಲಿಯುವವರಾಗಿದ್ದೇವೆ. ಈ ದಿನದಲ್ಲೂ ನೋಡುವುದಾದರೆ ಕಣ್ಣಿನ ಕುರಿತಾಗಿ ನಾವು ಧ್ಯಾನಿಸುತ್ತಿರುವಾಗ, ನಾವು ಈ ಕಣ್ಣು ನಮ್ಮನ್ನು ಅನೇಕ ವೇಳೆ ಕೆಟ್ಟದಕ್ಕೂ ನಡೆಸುತ್ತದೆ, ಒಳ್ಳೆಯದಕ್ಕೂ ನಡೆಸುತ್ತದೆ. ಕಣ್ಣಿನ ದೃಷ್ಟಿಯ ಮುಖಾಂತರ ನಾವು ಒಳ್ಳೆಯ ಆಶೀರ್ವಾದ, ಕೆಟ್ಟ ಆಶೀರ್ವಾದವನ್ನು ನಮ್ಮ ಕೈಯಿಂದ ನಾವೇ ಪಡೆದುಕೊಳ್ಳುತ್ತೇವೆ ಎಂಬುದಕ್ಕೆ ಉದಾಹರಣೆಯಾಗಿ ನೋಡಿದ್ದೀವಿ. ಮಾತ್ರವಲ್ಲದೆ ನಾವು ಯೆಹೋಶುವನ ಪುಸ್ತಕದಲ್ಲಿ ನೋಡುವುದಾದರೆ, ಅಕಾನನೆಂಬುವನು ಆ ಆಯಿ ಪಟ್ಟಣವನ್ನು ಸ್ವಾಧೀನ ಮಾಡಿಕೊಳ್ಳುವಾಗ ಅಲ್ಲಿ ಕಂಡ ಆ ನಿಲುವಂಗಿ, ಆ ಬೆಳ್ಳಿ ಮತ್ತು ಆ ಬಂಗಾರಕ್ಕಾಗಿ ಆಸೆಪಟ್ಟು ಅದನ್ನು ನೋಡಿ ಅದನ್ನು ತಂದು ಬಚ್ಚಿಟ್ಟು ತನ್ನ ಇಡೀ ಕುಟುಂಬವೇ ನಾಶವಾಗುವ ಸ್ಥಿತಿಗೆ ತರುತ್ತಾನೆ. ಆದರೆ ನೋಡಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನಾದರೂ ಆತನು ಆ 40 ದಿನಗಳು ಅಡವಿಯಲ್ಲಿ ಉಪವಾಸವಿದ್ದಾಗ ಸೈತಾನನು ಆತನನ್ನು ಶೋಧಿಸುವಾಗ, ಸೈತಾನನು ಯೇಸು ಕ್ರಿಸ್ತನಿಗೆ ಈ ಲೋಕದ ಎಲ್ಲ ಸಕಲ ವೈಭವಗಳನ್ನು ತೋರಿಸಿ, ನೀನು ನನಗೆ ಅಡ್ಡ ಬಿದ್ದು ನಮಸ್ಕರಿಸುವುದಾದರೆ ಇದನ್ನೆಲ್ಲ ನಿನಗೆ ಕೊಡುವೆನು ಎಂಬುದಾಗಿ ಹೇಳುತ್ತಾನೆ. ಆದರೆ ಯೇಸು ಕ್ರಿಸ್ತನಾದರೂ ಆ ಕ್ಷಣದಲ್ಲಿ ಈ ಲೋಕದ ಎಲ್ಲ ವೈಭವಗಳನ್ನು ಅಥವಾ ಲೋಕದಲ್ಲಿರುವ ಎಲ್ಲ ಸುಂದರವಾದ ವಸ್ತು ವಿಷಯಗಳ ಮೇಲೆ ದೃಷ್ಟಿ ಇಟ್ಟು ಅದನ್ನು ಬಯಸಿರುವುದಾದರೆ ನಿಶ್ಚಯವಾಗಿ ಆತನು ಈ ದಿನ ನಮಗೆ ದೇವರಾಗಿರುತ್ತಿರಲಿಲ್ಲ. ಮಾತ್ರವಲ್ಲದೆ ಆತನನ್ನು ನಾವು ದೇವರೆಂದು ಆರಾಧಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆತನು ದೇವರ ಚಿತ್ತವನ್ನು ನೆರವೇರಿಸಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಆದರೆ ನೋಡಿ, ಯೇಸು ಕ್ರಿಸ್ತನಾದರೂ ತಂದೆಯಾದ ದೇವರು ತನಗೆ ನೇಮಿಸಿದ ಆ ಉದ್ದೇಶದ ಮೇಲೆ, ಚಿತ್ತದ ಮೇಲೆ, ಆ ಪರಲೋಕದ ಮೇಲೆ ದೃಷ್ಟಿಯನ್ನು ಇಟ್ಟಿದ್ದನು. ಆದ್ದರಿಂದ ಆತನು ಈ ದಿನ ದೇವರ ಬಲಗಡೆಯಲ್ಲಿ ಸಿಂಹಾಸನಾರೂಢನಾಗಿದ್ದಾನೆ. ಅದಕ್ಕಾಗಿಯೇ ಜ್ಞಾನೋಕ್ತಿ 4ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ, ನೆಟ್ಟಗೆ ದೃಷ್ಟಿಸು, ನಿನ್ನ ಕಣ್ಣುಗಳು ನಿನ್ನ ಮುಂದೆಯೇ ಇರಲಿ ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆದ್ದರಿಂದ ನಾವು ಯಾವಾಗಲೂ ಆತ್ಮಿಕ ವಿಷಯಗಳ ಕಡೆಗೆ, ಪರಲೋಕದ ವಿಷಯದ ಕಡೆಗೆ ನಮ್ಮ ದೃಷ್ಟಿಯನ್ನು ಇಡೋಣ. ಲೋಕದ ಕಡೆಯಿಂದ ನಮ್ಮ ದೃಷ್ಟಿಯನ್ನು ತಪ್ಪಿಸಿಕೊಳ್ಳುವುದಕ್ಕೆ ದೇವರ ಕೃಪೆಯನ್ನು ಬೇಡಿಕೊಳ್ಳೋಣ. ಪರಲೋಕದ ಮೇಲೆ ದೃಷ್ಟಿಯನ್ನಿಟ್ಟು ಅದರಿಂದ ಬರುವ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless.